ನಮಸ್ಕಾರ ಕರ್ನಾಟಕ, ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ನೀವು ನೋಡ್ತಿದ್ದೀರಾ Exploring Dreams Kannada. So okay, ಇವತ್ತು ಬಸವಣ್ಣನ ಕೊಂಡ ಇರೋದ್ರಿಂದ ಎಲ್ಲರೂ ಬಂದವ್ರೆ. ಸೊ ಈಗ ಸದ್ಯಕ್ಕೆ ನಾವು ಹೋಗ್ತಿರೋದು ಬೆಣ್ಣೆ ತರಕ್ಕೆ. ಬನ್ನಿ ಹೋಗೋಣ.
ಗಾಡಿ ಗೊತ್ತಿಲ್ಲ, ಅದಕ್ಕೆ ನಾವು ಕರ್ಕೊಂಡು ಹೋಗಲ್ಲ. ಓಕೆ, ಸ್ವಾಗತ.
ಓಕೆ ಓಕೆ, ಬನ್ನಿ ನೋಡೋಣ ಇವತ್ತಿನ.
ಮಹಾವೀರ ತಿಲಕ ಬಂದ.
ಓಕೆ ಗೈಸ್, ಈಗ ನಾವು ಅವಾಗಲೇ ಹೇಳ್ದಂಗೆ ಬೆಣ್ಣೆ ತಗೊಳಕ್ಕೆ ನಾಗನಹಳ್ಳಿಗೆ ಬಂದಿದ್ದೀವಿ.
ಸೊ ಓಕೆ, ಇದು ನಾಗನಹಳ್ಳಿ ನಮ್ಮೂರಿಂದ ಸ್ವಲ್ಪ ದೂರ ಇರೋದು. ಇದು ಈ ಊರು ಬೆಣ್ಣೆಗೆ ಫೇಮಸ್ಸು.
ಇಲ್ಲೂ ಜಾತ್ರೆ ಐತೆ. ಸೊ ಬನ್ನಿ ತೋರಿಸ್ತೀನಿ ನಿಮಗೆ.
ಊರು ತುಂಬ ಬರೀ ಎಮ್ಮೆ ಅದು ಇದು ಇದ್ದಾವೆ, ಅದರಿಂದ ಬೆಣ್ಣೆ ಮಾರಿ ಅದೇ ಜೀವನ ಮಾಡ್ತಾರೆ ಆಲ್ಮೋಸ್ಟ್ ಈ ಊರಲ್ಲಿ. ಸೊ ಅಲ್ಲೇ ಒಂದು ಚಿಕ್ಕ ಪುಟ್ಟ ಗುಡಿಸ್ಲು ಅಂಗಡಿ ಥರ ಇತ್ತು. ಸೊ ಅಲ್ಲಿ ಒಂದು ಎರಡು ಬಜ್ಜಿ ತಿಂದು ಸ್ವಲ್ಪ ಟೀ ಎಲ್ಲ ಕುಡ್ಕೊಂಡು ಸ್ವಲ್ಪ ಮಾತಾಡ್ತಿದ್ರು ನಮ್ಮಪ್ಪ. ಸೊ ನಾವು ಮಾತಾಡಿಕೊಂಡು ನೋಡಿದ್ರೆ ಇವತ್ತು ನಮ್ಮ ಸುತ್ತಮುತ್ತ ಊರಲ್ಲೆಲ್ಲ ಕೊಂಡ ಇತ್ತು, ಬಸವಣ್ಣನ ಕೊಂಡ. ಅದು ಆ ಊರಲ್ಲೂ ಎಲ್ಲ ಬಸವಣ್ಣ ಇರ್ತಾವಲ್ಲ, ಸೊ ಅಲ್ಲೂ ಎಲ್ಲ ತಮಟೆ ಗಿಮಟೆ ಹೊಡ್ಕೊಂಡು ದೇವ್ರನ್ನೆಲ್ಲ ಕರ್ಕೊಂಡಾಗಲೇ ಮೆರವಣಿಗೆ ರೆಡಿ ಮಾಡ್ಕೊತಿದ್ರು. ನಾವು ಕೂತ್ಕೊಂಡಿದ್ವಿ, ನಮ್ಮ ಅತ್ತೆಯವ್ರ ಜೊತೆ ಹೋಗಿದ್ದಲ್ಲ, ಸೊ ಅವರೆಲ್ಲ ಬೆಣ್ಣೆ ತೊಗೊಳಕ್ಕೆ ಹೋಗಿದ್ರು. ಸೊ ನಾವೆಲ್ಲ ಬಂದ್ಬಿಟ್ಟು ಇಲ್ಲಿ ಮರದೆಡೆ ಕೂತ್ಕೊಂಡು ಎಲ್ಲ ನೋಡ್ಕೊಂಡು ಕೂತಿದ್ವಿ. ನಮ್ಮ ಅನ್ವಿತಾ ಎಲ್ಲ ಫಸ್ಟ್ ಟೈಮ್ ನೋಡ್ತಿದ್ದಿದ್ದಂತೆ ಈ ಥರ ಎಲ್ಲ. ಸೊ ಓಕೆ, ಎಲ್ಲ ತಗೊಂಡು ಕಾರಲ್ಲಿ ನಮ್ಮ ಊರಿಗೆ ಹೋಗ್ಬೇಕು, ಲೇಟಾಗುತ್ತೆ, ಅಲ್ಲಿ ಶುರು ಮಾಡಿಬಿಡ್ತಾರೆ ಅಂತ ಹೋಗ್ತಾಯಿದ್ದೀವಿ. ರೋಡಲ್ಲಿ ಬರ್ಬೇಕಾದ್ರೆ ಆಲ್ಮೋಸ್ಟ್ ಎಲ್ಲ ಊರುಗಳಲ್ಲೂ ಈ ಥರ ದೇವ್ರಲ್ವಾ, ಎಲ್ಲ ಮೆರವಣಿಗೆ ಕರ್ಕೊಂಡು ಹೋಗ್ತಾಯಿದ್ರು. ಈ ಥರ ಚಿಕ್ಕ ಚಿಕ್ಕ ಊರುಗಳಲ್ಲಿ ಈ ಥರ ನೋಡೋಕ್ಕೆ ಚಂದ. ಸೊ ಮನೆಗೆ ಬಂದು
ಎಲ್ಲ ಕಾಣಿಸ್ತದೆ, ಬೆಂಗಳೂರಲ್ಲಿ ಕಾಣಲ್ಲ.
ನಾವು ಬೆಣ್ಣೆ ತೊಗೊಂಡು ಕರೆಕ್ಟ್ ಟೈಮಿಗೆ ಊರಿಗೆ ಬಂದ್ವಿ. ಅಷ್ಟೊತ್ತಾಗಲೇ ಪಟಾಕಿ ಹೊಡಿಯೋಕ್ಕೆಲ್ಲ ಶುರು ಮಾಡ್ಕೊಂಡಿದ್ರು. ಸಕ್ಕತ್ತಾಗಿರುತ್ತೆ. ನಾನು ಜಾಸ್ತಿ ಏನೂ ಮಾತಾಡೋಕ್ಕೋಗಲ್ಲ, ರಾ ಫುಟೇಜ್ ಹಾಕ್ತೀನಿ ನೋಡಿ. ಸೊ ನಮ್ಮ ಅತ್ತೆ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ ಎಲ್ಲ ಇದ್ವಿ. ಎಷ್ಟೋ ನಮ್ಮ ಚಿಕ್ಕಪ್ಪ ಅವರೆಲ್ಲ ಎಲ್ಲ ಒಟ್ಟಿಗೆ ಸೇರ್ಕೊಂಡಿದ್ವಿ ಈ ಸತಿ. ಸೊ ಪಟಾಕಿ ಎಲ್ಲ ಹೊಡಿತಿದ್ರು, ಚೆನ್ನಾಗಿತ್ತು. ಎಲ್ಲ ನಿಂತ್ಕೊಂಡು ನೋಡ್ಕೊಂಡು ಕೂತಿದ್ವಿ. ನೋಡಿ ಮುಂದೆ ಎಲ್ಲ ಚೆನ್ನಾಗಿ ಪಟಾಕಿ ಎಲ್ಲ ಹೊಡ್ಕೊಂಡು ದೇವ್ರನ್ನೆಲ್ಲ ಕರ್ಕೊಂಡು ಬರ್ತೀವಿ. ನಿಮಗೆ ಡೀಟೈಲಾಗಿ ಹಿಂಗೆಲ್ಲ ಮಾಡಿದ್ರು ಅಂತ ಹೋದ ವರ್ಷ ಹಾಕಿದ್ವಿ. ಸೊ ಅದ್ರಲ್ಲಿ ನೋಡಿ.
ಓಯ್ ಮೇಲೆ.
ಸೊ ದೇವ್ರನ್ನೆಲ್ಲ ಆಗಲೇ ಕರ್ಕೊಂಡು ಊರ ಬಾಗಿಲಿಂದ ದೇವಸ್ಥಾನ ಹತ್ರ ಕರ್ಕೊಂಡು ಬಂದರು. ಸೊ ಈಗೆಲ್ಲ ಕೊಂಡದ ಹತ್ರಕ್ಕೆ ಸೌದೆ ಗೀದೆ ಎಲ್ಲ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಬಂದು ಹಸುಗಳಿಗೆ ಸೌದೆಗಳಿಗೆಲ್ಲ ಟ್ಯಾಕ್ಟ್ರಿಗೆಲ್ಲ ತೊಗೊಬಂದಿರ್ತಾವಲ್ಲ, ಅವಕ್ಕೆ ಐನೋರೆಲ್ಲ ಪೂಜೆ ಮಾಡ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಸೊ ನೋಡಿ, ಇದೇ ನಮ್ಮ ಊರ ದೇವಸ್ಥಾನ, ಆಂಜನೇಯನ ದೇವಸ್ಥಾನ ಮತ್ತು ಬಸವಣ್ಣಂದು ಮತ್ತು ಲಕ್ಷ್ಮೀ ದೇವಸ್ಥಾನ ಇದೆ. ಲಕ್ಷ್ಮೀ ದೇವಸ್ಥಾನ ಇನ್ನು ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ, ಅದು ಇನ್ನೇನು ಫೈನಲ್ ಸ್ಟೇಜಿಗೆ ಬಂದಿದೆ. ಸೊ ಇದು ನಮ್ಮೂರಲ್ಲಿ ಕಾಯ್ತಿರೋ ನಮ್ಮ ಬಾಸ್ ಆಂಜನೇಯ ಇದು. ನೀವು ಒಂದ್ಸತಿ ನಮಸ್ಕಾರ ಹಾಕೊಂಬಿಡಿ, ನಾವು ನಮಸ್ಕಾರ ಹಾಕೊಂಡು ಈಚೆಗೆ ಬಂದ್ವಿ. ಊರಿಗೆ ಬಂದಾಗೆಲ್ಲ ಮಾಡಲ್ಲ, ಬಟ್ ಹಿಂಗೆ ಅಪರೂಪಕ್ಕೆ ಬಂದಾಗ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಹೋಗ್ತೀವಿ. ಸೊ ಓಕೆ, ಕೊಂಡದ ಹತ್ರ ಎಲ್ಲ ಸೌದೆ ಎಲ್ಲ ಬಂತು. ಈಗ ಇನ್ನೇನು ಹಚ್ತಾರೆ ಕೊಂಡನ. ಸೊ ಅಷ್ಟರಲ್ಲಿ ಆಗಲೇ ಊಟಕ್ಕೆಲ್ಲ ಹಾಕ್ಬಿಟ್ಟು ಕೂರಿಸಿದ್ರು.
ನಂದು ಯಾಕೋ ಕ್ಲಾರಿಟಿ ಹೋಗ್ಬಿಟ್ಟೈತೆ.
ಹೋದ ಸತಿ ಎಲ್ಲ ಬೊಫೆ ಸಿಸ್ಟಮ್ ಇತ್ತು, ಈ ಸತಿ ಟೇಬಲ್ ಸಿಸ್ಟಮ್ ಮಾಡಿದ್ದಾರೆ. ಎಲ್ಲ ಕೂತಿದ್ರು. ನಾವು ನೆಕ್ಸ್ಟ್ ರೌಂಡ್ ಕೂತ್ಕೊಳ್ಳೋಣ ಅಂತ ಹಂಗೆ ಕೂತ್ಕೊಂಡಿದ್ವಿ. ಸೊ ಸ್ವಲ್ಪ ಹೊತ್ತು ಅವ್ರು ಊಟ ಆದಮೇಲೆ ನೆಕ್ಸ್ಟ್ ರೌಂಡ್ ಹೋದ್ವಿ, ನಾವು ಕೂತ್ಕೊಂಡ್ವಿ. ಈಗ ಊಟಕ್ಕೋಸ್ಕರ ಕಾಯ್ತಿದ್ವಿ. ಊಟ ಎಲ್ಲ ತಿನ್ನಬೇಕು. ಏನೇನು ಮಾಡಿಸಿದ್ರು ಅಂದರೆ ಪಲಾವು, ಮೊಸರು ಬಜ್ಜಿ, ಲೈಟ್ ಊಟ ಮಾಡಿಸಿದ್ರು. ಒಂದು ಅನ್ನ ಸಾರು, ಪಾಯಸ, ಬೂಂದಿ ಎಲ್ಲ ಇರುತ್ತಲ್ಲ ಹಳ್ಳಿ ಶೈಲೀಲಿ, ಆ ಥರ ಮಾಡಿಸಿದ್ರು. ತಿಂದ್ಬಿಟ್ಟು ನಮ್ಮ ಚಿಕ್ಕಪ್ಪನ ಮನೆ ಅಂದರೆ ನಮ್ಮ ಚಿಕ್ಕಜ್ಜಿ ಮನೆಗೆ ಬಂದ್ಬಿಟ್ಟು, ಎಲ್ಲ ಹತ್ರ ಅಲ್ವಾ, ಕೊಂಡದ ಮುಂದೆನೇ ಇರೋದು ಮನೆ. ಸೊ ಅಲ್ಲಿಗೆ ಬಂದು ಎಲ್ಲ ಕೂತಿದ್ದೀವಿ. ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹೋಗೋಣ ಅಂತ ಕೂತ್ಕೊಂಡ್ವಿ ಇಲ್ಲಿ. ಓಕೆ, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಎಲ್ಲ ಪೂಜೆ ಮಾಡೋಕ್ಕೆ ನಮ್ಮ ಅಕ್ಕ ರೆಡಿ ಮಾಡ್ಕೊತಿದ್ದಾಳೆ. ನಮ್ಮ ಆಂಟಿ ಮಾಡೋಂಗಿರ್ಲಿಲ್ಲ. ಸೊ ಓಕೆ, ಎಲ್ಲ ಅವಳೇ ರೆಡಿ ಮಾಡಿಕೊಂಡು ಆರತಿ ಎಲ್ಲ ನಾನು ಆಂಟಿ ನೆನ್ನೆ ನೈಟ್ ರೆಡಿ ಮಾಡಿ ಇಕ್ಕಿದ್ವಿ. ಸೊ ನಮ್ಮ ಮಾಮನ ಮಗಳ ಕೈಯಲ್ಲಿ ಒರೆಸ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ತಂಗಿನೂ ಒಟ್ಟಂಗಿರಲಿಲ್ಲ. ಸೊ ನಾನು ಎಕ್ಸಾಮ್ ಇತ್ತಲ್ಲ, ನಾನು ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಎಕ್ಸಾಮ್ಗೆ ಹೊರಟುಬಿಟ್ಟೆ. ಸೊ ಅವಳನ್ನೇ ಕರ್ಕೊಂಡು ಕೊಂಡ ಎಲ್ಲ ರೌಂಡ್ ಹೊಡಿಸ್ತಿದ್ದಾರೆ. ಈಗ ವೀರ್ಗಾಸೆ ಅವರು ಬಂದು ಆಡಿಸ್ತಿದ್ದಾರೆ. ಲಾಸ್ಟ್ ಟೈಮೇ ಚೆನ್ನಾಗಿ ಆಡಿಸಿದ್ರು ಅಂಕಲು, ಈ ಅಂಕಲ್ ಏನು ಅಷ್ಟು ಚೆನ್ನಾಗಿ ಆಡಿಸ್ಲಿಲ್ಲ. ಸೊ ಈಗ ಆರತಿಗಳು ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ಬೆಂಗಳೂರು ಕಡೆ, ನಮ್ಮ ಅತ್ತೆ ಮನೆ ಕಡೆ ಎಲ್ಲ ಆರತಿ ಅದೇ ಬೇರೆ ಥರ ಸಖತ್ತಾಗಿ ಮಾಡ್ತಾರೆ. ನಮ್ಮೂರಲ್ಲಿ ಸಿಂಪಲ್ಲಾಗಿ ಚಿಕ್ಕದಾಗಿ ಚೆನ್ನಾಗಿ ಮಾಡ್ತಾರೆ, ನೋಡೋಕ್ಕೆ ಚೆನ್ನಾಗಿರುತ್ತೆ. ಓಕೆ, ಆಗಲೇ ಕೊಂಡದ ಹತ್ರ ಹೋಗೋಕ್ಕೆ ಎಲ್ಲ ರೌಂಡ್ ಹೊಡಿಯೋಕ್ಕೆ ರೆಡಿ ಆಗ್ತಿದ್ರು. ಅವ್ರಿಗೆ ಫುಲ್ಲು ದೇವ್ರು ಬಂದ್ಬಿಟ್ಟಿತ್ತು. ಫುಲ್ ಲಾಸ್ಟ್ ಟೈಮ್ ಅಂತೂ ಫಸ್ಟ್ ಟೈಮ್ ಅವಾಗ ನೋಡಿದಾಗ ಫುಲ್ ಭಯ ಆಗೋಗಿತ್ತು. ಈ ಟೈಮ್ ಏನಿಲ್ಲ. ಓಕೆ, ಎಲ್ಲ ಬೆಂಗಳೂರಿಂದ ಬಂದಿರ್ತಾರೆ ಮೊಮ್ಮಕ್ಕಳು ಎಲ್ಲ. ಆರತಿ ಗೀರ್ತಿ ಹೊತ್ಕೊಂಡು ಅವರೇ ಹೋಗ್ತಿದ್ರು. ನಮ್ಮ ರಿತುದು ಎಲ್ಲ ಇಕ್ಕಿದ ಗಂಟೆಲ್ಲ ಬಿದ್ದು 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 ಹೋಗ್ತಿತ್ತು. ಅವಳು ಫಸ್ಟ್ ಟೈಮ್ ಹೋಗ್ತಿರೋದಿದು, ಅಭ್ಯಾಸ ಇಲ್ಲ. ಬಟ್ ಬೆಳಗ್ಗೆನೆ ಬೇಗ ಎಬ್ಬಿಸ್ಬಿಟ್ಟಿದ್ವಿ. 5 ಗಂಟೆಗೆ ಸ್ನಾನ ಮಾಡಿಸಿ. ಅವಳು ಬಿಸಿ ಪಕ್ಕದಲ್ಲಿ ಹಬೆ ಎಲ್ಲ ಹೊಡಿತಿತ್ತು. ಪರವಾಗಿಲ್ಲ ಪಾಪ, ಹೊತ್ಕೊಂಡು ಈ ಸತಿ ಅತ್ತೆ ಮನೆದು. ಈಗ ಒಬ್ಬೊಬ್ಬರು ಹೋಗ್ತಿದ್ದಾರೆ. ಐನೂರೆಲ್ಲ ಹೋದ್ರು, ಈಗ ದೇವ್ರನ್ನ ಎತ್ಕೊಂಡು ಹೋಗ್ತಿದ್ದಾರೆ. ಒಟ್ಟಿಗೆ ಒಂದು ಐದಾರು ಜನ ಹೋಗ್ಬಿಡ್ತಾರೆ. ನಾವು ಚಿಕ್ಕ ಹುಡುಗರಿದ್ದಾಗ ನೋಡಿದಾಗ ಭಯ ಆಗೋದು, ಈಗೇನಿಲ್ಲ. ಈ ಸತಿ ನಮ್ಮೂರು ಹುಡುಗರೆಲ್ಲ ಹೋದ್ರು. ಇದೇ ಫಸ್ಟ್ ಟೈಮ್ ಇಷ್ಟೊಂದು ಜನ ಹೋಗಿರೋದು. ಇಷ್ಟು ಜನ ಹೋಗಲ್ಲ. ನಮ್ಮ ಬೇರೆ ಊರಲ್ಲಿ ಕಳ್ಸ್ದಂಬಿರೆಲ್ಲ ಹೋಗ್ತಾರೆ, ಇಲ್ಲಿ ಯಾರು ಆರತಿ ಕಳ್ಸ್ದಮ್ಮ ಹೋಗಿಲ್ಲ. ಆರತಿ ಓದ್ಕೊಂಡಿರೋರೆಲ್ಲ ಹೋಗ್ತಾರೆ, ನಮ್ಮೂರಲ್ಲಿ ಬಿಡಲ್ಲ ಹೋಗೋಕ್ಕೆ. ನಾನು ವ್ಲಾಗ್ ಮಾಡೋ ಕೈಲಿ ನಮ್ಮ ಜೊತೆಗೂ ಬಂದಿದ್ದೆ, ನಮ್ಮ ಮಾವನ ಮಗಳಿಗೆ. ಈಗ ಅವಳು ವ್ಲಾಗ್ ಮಾಡ್ತಿದ್ದಾಳೆ ನೋಡಿ.
ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ವ್ಲಾಗ್ಸ್ ಮಾಡ್ತಾ ಇದ್ದೀನಿ, ಬನ್ನಿ. ಇಲ್ಲಿ ನೋಡಿ ನಮ್ಮ ಮಾಮ ಹೆಂಗಿದ್ದಾರೆ ನೋಡಿ. ನಮ್ಮ ಮಾಮ ಇವರು ಇಲ್ಲ,
ನಿನ್ ಮಕನೇ ಕಾಣಿಸ್ತದೆ.
ಇಲ್ಲಿ ನೋಡಿ, ಇವ್ರು ನಮ್ಮ ಮಾಮ.
ಅದು ನಿಮ್ಮ ಮಾಮನ?
ಇಲ್ಲಿ ನೋಡಿ, ಇವ್ರು ನಮ್ಮ ಪುತ್ತಕ. ಯಾವಾಗಲೂ ಮೊಬೈಲಲ್ಲೇ ಮೂಡು.
ಇಲ್ಲಿ ನೋಡಿ ನಮ್ಮ ಅತ್ತೆ ಮಗಳು.
ಕೊಡಲಿ ವರ್ಷ. ನಿನ್ ಫೋನಲ್ಲಿ ಇರೋದು ಫೋಟೋ.
ಅವರು ನೋಡಿ ನಮ್ಮ ಅತ್ತೆ.
ಇಲ್ಲಿ ನೋಡಿ, ನಮ್ಮ ಅತ್ತೆ ಯಾವಾಗಲೂ ಅಡುಗೆ ಮಾಡ್ತಾರೆ. ಇಲ್ಲಿ ಇವರು ನಮ್ಮ ಪೂವಕ್ಕ. ಏನಾದರೂ ಕೆಟ್ಟೋಗಿದ್ರೆ ಚೆನ್ನಾಗಿ ಮಾಡ್ತಾರೆ. ಇವರು ನಮ್ಮ ಯಶವಂತ್ ತಮ್ಮಮ್ಮ, ನಮ್ಮ ಯಶವಂತ್ ದೊಡ್ಡಪ್ಪ.
ದೊಡ್ಡಪ್ಪ ಗಿಡಪ್ಪ ಮಾಮ ಎಲ್ಲ ಒಂದೇ ಇಟ್ಕೊಳ್ಬಿಟ್ಟು. ದೊಡ್ಡಪ್ಪ ಮಾಮ ಎಲ್ಲ ಹೇಳೋಳೆ ಅಷ್ಟೇ.
ಇವರು ನಮ್ಮ
ಅಲ್ಲಿ ದೊಡ್ಡ ಮಾಮ ಅಲ್ಲಿ ಹೋಗಲ್ಲಿ ಅವ್ರು ಕೂತಾರಲ್ಲ ಅವರು.
ಇವ್ರು ನಮ್ಮ ದೊಡ್ಡ ಮಾಮ. ಇಲ್ಲಿ ನೋಡಿ, ಇವರು ನಮ್ಮ ತಾತ.
ನೋಡಿ, ನಾನಿವತ್ತೆ ಹೆಂಗೆ ಕಬಾಬ್.
ಮೆಲ್ಲತ್ತಲ್ಲಿ ಮುಚ್ಕೊಂಡು.
ಇವರು ನಮ್ಮ ಅಜ್ಜಿ.
ಇವ್ರು ದೊಡ್ಡತ್ತೆ.
ಮಂಜಮ್ಮ.
ಇವ್ರು ದೊಡ್ಡತ್ತೆ.
ಇವ್ರು ನಮ್ಮ ದೊಡ್ಡತ್ತೆ.
ಲತಾಕ್ಕ, ಲತಾ ಅತ್ತೆ.
ಲತಾ ಅತ್ತೆ.
ಇವ್ರು ಕರಿಯಪ್ಪ ತಾತ.
ಅದು ಹೇಳಾಯ್ತು. ಇನ್ನೊಟ್ಟಿ ಯಾರೋ ಬಂದಿದ್ದಾರೆ, ಅದು ನೋಡಕ್ಕೆ ಬರ್ತಾ ಇದ್ದೀನಿ. ಬನ್ನಿ ನೋಡಿ, ಬಂದಿದ್ದಾರೆ. ಇವರು ಫುಲ್ ಮೇಕಿಂಗ್ ಮಾಡ್ತಾರೆ. ಬನ್ನಿ, ನಾವು ಬಾಕ್ಸ್ ಮಾಡಿರೋಣ. ನಾನಿವತ್ತು ನಿಮಗೆ ಕಬಾಬ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ನಾವು ನೋಡೋಣ. ನೋಡಿ, ನಮ್ಮ ಅಕ್ಕ ಕಬಾಬ್ ಮಾಡ್ತಿದ್ದಾರೆ. ಅಂದಾಗೆಲ್ಲ ಹೂ ಹೂ ಅಂತಿದ್ದಾರೆ ನೋಡಿ.
ಹೋಗು, ಸಾಕು.
ಇಲ್ಲಿ ನೋಡಿ, ಇದೆಲ್ಲ ನಮ್ಮ ಬೀಳ್ನಲ್ಲಿ ಒಂದು ಇವರಿಗೆ ಹೆಂಗಿದೆ ಡೋರು.
ಮನೇಲಿ ಯಾರು ಇಲ್ಲ.
ಇಲ್ಲಿ ನೋಡಿ.
ಬಾರೆ ಅಂದೆ.
ಡುಮ್ಮಕ್ಕ. ಇವರು ನಮ್ಮ ಡುಮ್ಮಕ್ಕ.
ಇದು ಕೊಡಿ, ಹಂಗೆಲ್ಲ ಮಾಡೋದು ತೋರಿಸ್ತೀನಿ.
ಡುಮ್ಮಕ್ಕ. ಬನ್ನಿ ನೋಡಿ, ಮಾಮ ಡುಮ್ಮ ಮಾಮ. ಸಣ್ಣ ಇದ್ರ ಪೂವಕ್ಕ ಡುಮ್ಮತ್ತಿ. ಬರಿ ಬರಿ ಬರಿ.
ಹಿಂಗಿರ್ಬೇಕು ನೀನು.